ಆರೋಗ್ಯ ತಜ್ಞರು ಹೇಳೋ ಪ್ರಕಾರ ಹೆಚ್ಚಿನವರಿಗೆ ಹೃದಯಘಾತ ಏಕಾಏಕಿ ಸಂಭವಿಸೋದಿಲ್ಲ. ಬದಲಿಗೆ ಈ ಕಾಯಿಲೆ ಕಾಣಿಸಿಕೊಳ್ಳೋ ಮುನ್ನ ಕೆಲವಾರು ಸೂಚನೆಗಳನ್ನು ದೇಹ ನೀಡುತ್ತೆ. ಇವನ್ನ ಅರಿತರೆ ವ್ಯಕ್ತಿಯನ್ನ ಅಕಾಲಿಕ ಸಾವಿನಿಂದ ಕಾಪಾಡ್ಬೋದು. ಹೌದು, ನಮ್ಮ ಹೃದಯ ಯಾವ ಸಂದರ್ಭದಲ್ಲಿ ಬೇಕಾದರೂ ನಿಂತು ಹೋಗ್ಬೋದು. ಅದಕ್ಕೆ ಮುಂಚೆ ಕೆಲವೊಂದು ಲಕ್ಷಣಗಳು ಕಾಣಿಸುತ್ತವೆ. ಡಾಕ್ಟರ್ ಹೇಳೋ ಪ್ರಕಾರ ಅವುಗಳನ್ನು ನಿರ್ಲಕ್ಷ್ಯ ಮಾಡುವಂತಿಲ್ಲ. ಹಲವಾರು ಕಾರಣಗಳಿಂದ ಹೃದಯದ ತೊಂದರೆ ಉಂಟಾಗ್ಬೋದು. ಸಾಮಾನ್ಯವಾಗಿ ಹೃದಯದ ಸಮಸ್ಯೆ ಉಂಟಾಗುವುದಿದ್ದರೆ ಮೊದಲಿಗೆ ಎದೆನೋವು ಕಂಡುಬರುತ್ತದೆ ಎಂದು ಹೇಳುತ್ತಾರೆ. ಎದೆನೋವಿನ ಜೊತೆಗೆ ಎದೆಯಲ್ಲಿ ಬಿಗಿತ, ಉಸಿರಾಟದ ತೊಂದರೆ, ಮೈ ಬೆವರುವುದು ಎಲ್ಲವೂ ಸಹ ಆಗುತ್ತೆ. ಬೆಳಗಿನ ಸಂದರ್ಭದಲ್ಲಿ ಮಾತ್ರವಲ್ಲ, ರಾತ್ರಿ ಮಲಗಿದ ನಂತರವೂ ಕೂಡ ಇದೇ ತರಹದ ಲಕ್ಷಣಗಳು ಕಾಣಿಸುತ್ತವೆ. ಇವು ತುಂಬ ಗಂಭೀರವಾದ ಲಕ್ಷಣಗಳಾಗಿದ್ದು ಯಾವುದೇ ಸಂದರ್ಭದಲ್ಲಿ ಕಡೆಗಣಿಸುವ ಹಾಗಿಲ್ಲ ಎಂದು ಹೇಳಲಾಗುತ್ತೆ. ರಾತ್ರಿ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಉಸಿರಾಟದ ತೊಂದರೆ ಕಂಡು ಬಂದರೆ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ನೀವು ಸಹಜವಾಗಿ ಇಷ್ಟು ದಿನ ಉಸಿರಾಡುತ್ತಿದ್ದ ಹಾಗೆ ಈಗ ಆಗುತ್ತಿಲ್ಲ ಎಂದರೆ ಅದು ಹೃದಯದ ಕಾಯಿಲೆಯ ಲಕ್ಷಣ ಇರಬಹುದು. ರಾತ್ರಿಯ ಸಂದರ್ಭದಲ್ಲಿ ನೀವು ಗಾಳಿ ತೆಗೆದುಕೊಳ್ಳುವ ವಿಷಯದಲ್ಲಿ ಹವಣಿಸುತ್ತಿದ್ದರೆ ಅಥವಾ ಉಸಿರಾಡಲು ಕಷ್ಟಪಡುತ್ತಿದ್ದರೆ ಅದು ಹೃದಯದ ಕಾಯಿಲೆಯ ಲಕ್ಷಣ ಎಂದು ಹೇಳಬಹುದು. ರಾತ್ರಿ ಮಲಗಿದ ನಂತರದಲ್ಲಿ ನಿಮಗೆ ಇದ್ದಕ್ಕಿದ್ದಂತೆ ಸುಸ್ತು ಮತ್ತು ಆಯಾಸ ಕಂಡುಬಂದರೆ ಅದು ಹೃದಯಾಘಾತವಾಗುವ ಲಕ್ಷಣವಾಗಿರುತ್ತೆ. ನಿರಂತರವಾಗಿ ಇದೇ ರೀತಿ ರಾತ್ರಿ ಹೊತ್ತು ಪ್ರತಿ ಬಾರಿ ಆಗುತ್ತಿದ್ದರೆ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಇಂತಹ ಸೂಚನೆಗಳು ಕಂಡುಬಂದ ತಕ್ಷಣದಲ್ಲಿ ವೈದ್ಯಕೀಯ ನೆರವನ್ನು ಪಡೆದುಕೊಳ್ಳಿ. ಯಾವುದೇ ಸರಿಯಾದ ಕಾರಣವಿಲ್ಲದೆ ರಾತ್ರಿ ಹೊತ್ತು ಇದ್ದಕ್ಕಿದ್ದಂತೆ ತಲೆ ಸುತ್ತು ಬಂದರೆ ಅಥವಾ ಕಣ್ಣುಗಳಿಗೆ ಮಂಜು ಆವರಿಸಿದರೆ ಸ್ವಲ್ಪ ಸಮಯದಲ್ಲಿ ಹಾರ್ಟ್ ಅಟ್ಯಾಕ್ ಆಗಬಹುದು ಎನ್ನುವ ಸೂಚನೆ ಸಿಗುತ್ತೆ. ಹೀಗಾಗಿ ಹತ್ತಿರದ ಹಾಸ್ಪಿಟಲ್ಗೆ ಅಥವಾ ವೈದ್ಯರ ಬಳಿ ತಕ್ಷಣ ತೆರಳಿ ನಿಮ್ಮ ಆರೋಗ್ಯವನ್ನು ಒಮ್ಮೆ ಚೆಕ್ ಮಾಡಿಸಿಕೊಳ್ಳಿ. ನಿಮ್ಮ ಕುತ್ತಿಗೆ ಭಾಗದಲ್ಲಿ, ದವಡೆಗಳು ಅಥವಾ ಬೆನ್ನಿನ ಭಾಗದಲ್ಲಿ ರಾತ್ರಿ ಹೊತ್ತು ನೋವು ಕಂಡು ಬಂದರೆ ಅದು ಹೃದಯಾಘಾತದ ಲಕ್ಷಣವಾಗಿರುತ್ತೆ. ಸಾಮಾನ್ಯವಾಗಿ ಇದರ ಜೊತೆ ತಂಪಾಗಿದ್ದರೂ ಮೈ ಬೆವರುವುದು, ಎದೆ ಬಿಗಿತ ಕಂಡು ಬರುತ್ತೆ ಮತ್ತು ಇದನ್ನು ಹಗುರವಾಗಿ ತೆಗೆದುಕೊಳ್ಳೋ ಹಾಗಿಲ್ಲ. ಇನ್ನು ಇದ್ದಕ್ಕಿದ್ದಂತೆ ರಾತ್ರಿ ಹೊತ್ತು ಎದೆನೋವು ಅಥವಾ ಎದೆಯಲ್ಲಿ ಬಿಗಿತ ಕಂಡು ಬಂದರೆ ಅದು ಕೂಡ ಸೈಲೆಂಟ್ ಆಗಿ ಯಾವುದೇ ಸಂದರ್ಭದಲ್ಲಿ ಹೃದಯಾಘಾತವಾಗೋ ಲಕ್ಷಣವನ್ನ ತೋರಿಸುತ್ತೆ. ಎದೆಯಲ್ಲಿ ಕಂಡುಬರೋ ಒತ್ತಡ ಮತ್ತು ಬಿಗಿತ ತಾತ್ಕಾಲಿಕವಾಗಿ ಬಂದು ಹೋಗೋ ಸಮಸ್ಯೆ ಆಗಿರುತ್ತೆ. ಹಾಗಾಗಿ ರಾತ್ರಿಯ ಸಂದರ್ಭದಲ್ಲಿ ಇಂತಹ ಸೂಚನೆಗಳನ್ನು ಕಡೆಗಣಿಸಬೇಡಿ. ಯಾಕಂದ್ರೆ ಇದು ಹೃದಯದ ಮಾಂಸಖಂಡಗಳಿಗೆ ಆಮ್ಲಜನಕದ ಕೊರತೆಯನ್ನ ಸೂಚಿಸುತ್ತೆ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.